ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕೇರಳದ Wayanad ರಣಭೀಕರ ಗುಡ್ಡ ಕುಸಿತಕ್ಕೆ ಸ್ಮಶಾನದಂತೆ ಕಾಣಿಸ್ತಾ ಇದೆ. ಒಂದು ಕಡೆ 360ಕ್ಕೂ ಅಧಿಕ ಮೃತದೇಹಗಳನ್ನು ಮಣ್ಣು ಮಿಶ್ರಿತ ಕೆಸರಿನ ಅಡಿಯಿಂದ ಹೊರತೆಗೆಯಲಾಗಿರೋದು. ಇನ್ನೊಂದು ಕಡೆ ನಿರಂತರವಾಗಿ ಶೋಧ ಕಾರ್ಯಾಚರಣೆ ನಡೆಯುತ್ತಲೇ ಇದೆ. ಡ್ರೋನ್ ಮೂಲಕ ಫೋಟೋಗ್ರಫಿ ಫೋಲ್ಡರ್ ಅನ್ನೋ ತಂತ್ರಜ್ಞಾನವನ್ನು ಕೂಡ ಬಳಸಿಕೊಂಡು ಪತ್ತೆ ಹಚ್ಚಲಾಗ್ತಾ ಇದೆ. ಈ ನಡುವೆ ಶೋಧ ಕಾರ್ಯಾಚರಣೆಗೆ ಇಳಿದಿದ್ದಂಥ ಸ್ವಯಂ ಸೇವಕರೇ ಈಗ ಕಾಡಿನಲ್ಲಿ ನಾಪತ್ತೆ ಆಗಿಬಿಟ್ಟಿದ್ದಾರೆ. ಅವರು ಎಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ, ಜೊತೆಗೆ ಫೋನ್ ಸಂಪರ್ಕಕ್ಕೂ ಕೂಡ ಸಿಗ್ತಾ ಇಲ್ಲ. ಅವ್ರು ಎಲ್ಲಿ ನಾಪತ್ತೆ ಆಗಿಬಿಟ್ಟಿದ್ದಾರೆ ಅನ್ನೋ ಮತ್ತೊಂದು ಹುಡುಕಾಟ ಈಗ ಕಾರ್ಯಾಚರಣೆ ತಂಡಗಳು ಕೂಡ 14 ಜನಕ್ಕೂ ಹೆಚ್ಚು ಜನರು ಈಗ ಕಾಡಿನಲ್ಲಿ ನಾಪತ್ತೆಯಾಗಿರೋದು. ಚಲಿಯಾರ್ ನದಿ ಹೇಗೆ ಹರಿವು ಹೋಗುತ್ತಲ್ಲ, ಆ ಮುಖಾಂತರವಾಗಿ ಹೋಗಿರಬಹುದು ಎನ್ನಲಾಗ್ತಾ ಇದೆ. ಕಾಡಿನಲ್ಲಿ ಎಲ್ಲೆಲ್ಲಿ ಮೃತದೇಹಗಳು ಪತ್ತೆಯಾಗಿದೆ ಅನ್ನೋ ಹುಡುಕಾಟದಲ್ಲಿದ್ದರು. ಈಗ ಮತ್ತೊಂದು ತಲೆನೋವು ಶುರುವಾಗಿರೋದು. Wayanad ನ ಮುಂಡಕ್ಕೈ ಚೂರಲ್ ಮಲದಲ್ಲಿ 30ಕ್ಕೂ ಅಧಿಕ ಮೃತದೇಹಗಳನ್ನು, ಅದು ಕೂಡ ಗುರುತು ಕೂಡ ಪತ್ತೆಯಾಗಿಲ್ಲ ಅನ್ನೋ ಮೃತದೇಹಗಳನ್ನು ಒಂದು ಕಡೆ ಸಾಮೂಹಿಕವಾಗಿ ಶವ ಸಂಸ್ಕಾರವನ್ನು ಮಾಡಲಾಗ್ತಾ ಇದೆ. ಈ ಹೃದಯ ವಿದ್ರಾವಕ ಘಟನೆ ಎಲ್ಲರನ್ನೂ ಕೂಡ ತಲ್ಲಣಗೊಳಿಸಿರೋದು. ಒಂದು ಕಡೆ ಕಲ್ಲಾಡಿಯ ಹ್ಯಾರಿಸ್ ಎಂಬುವರಿಗೆ ಸೇರಿದ 60 ಸೆಂಟ್ ಜಾಗದಲ್ಲೇ ಈ 30ಕ್ಕೂ ಹೆಚ್ಚು ಮೃತದೇಹಗಳನ್ನು, ಗುರುತು ಪತ್ತೆ ಹಚ್ಚಲಾಗದ ಮೃತದೇಹಗಳ ಅಂತಿಮ ವಿಧಿವಿಧಾನ ನೆರವೇರಿಸಲಾಗ್ತಾ ಇದೆ. ಇಂಥ ಶೋಕಾಚರಣೆಯ ಸಂದರ್ಭದಲ್ಲಿ, ಇಂತಹ ಸಮಯದಲ್ಲೇ ಇನ್ನೊಂದು ಆಘಾತಕಾರಿಯಾದಂಥ ಸುದ್ದಿ ಹೊರಬಿದ್ದಿರೋದು. ಅದು ಕೂಡ 14ಕ್ಕೂ ಹೆಚ್ಚು ಜನರು ಸ್ವಯಂ ಸೇವಕರು, ನಾವು ಕೂಡ ಅವ್ರನ್ನ ಕಾಪಾಡ್ತೀವಿ, ರಕ್ಷಣೆ ಮಾಡ್ತೀವಿ ಅಂತ ಮುಂದಾಗಿದ್ದಂಥ, ರಕ್ಷಣೆ ಮಾಡ್ತಾ ಇದ್ದಂಥ ಟೀಮ್ನಲ್ಲಿದ್ದವರು ಈಗ ನಾಪತ್ತೆಯಾಗಿರೋದು. ಅದು ನೆಲಂಬೂರ್ ನದಿಯ ಸಮೀಪ ಕಾಡಿನಲ್ಲೆಲ್ಲೋ ನಾಪತ್ತೆಯಾಗಿರೋ ಸಾಧ್ಯತೆಗಳಿದೆ. ಒಂದು ಕಡೆ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ, Wayanad ಗುಡ್ಡ ಕುಸಿತದ ಅಡಿಯಲ್ಲಿ ಸಿಕ್ಕಿಬಿದ್ದವರು, ಈ ಬಲಿಬೆಟ್ಟದ ಅಡಿಯಲ್ಲಿ ಸಿಕ್ಕಿಬಿದ್ದವ್ರನ್ನ ಕಾಪಾಡಲಿಕ್ಕೆ ಮುಂದಾಗಲಿಕ್ಕೆ ರಕ್ಷಣಾ ಕಾರ್ಯಾಚರಣೆಗಳು ಯಾವ ರೀತಿಯಾಗಿ ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡ್ತಾ ಇದ್ದಾವೆ ಅಂತ. Wayanad ಭವಿಷ್ಯದಲ್ಲಿ ವಿನಾಶದ ಕಠೋರ ಸತ್ಯವನ್ನು ಒಂದು ಕಡೆ ಹೇಳ್ತಾ ಇದೆ. ಇನ್ನೊಂದು ಕಡೆ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಚಂದ್ರ ಬೋಸ್ ಅವರು ಕೂಡ Kerala ವಿನಾಶದ ಹೊಸ್ತಿಲಲ್ಲಿದೆ ಅನ್ನೋ ಒಂದು ಅಚ್ಚರಿ ಮಾಹಿತಿಯನ್ನು ಹೊರ ಹಾಕಿಬಿಟ್ಟಿದ್ದಾರೆ. ಈ ನಡುವೆ ರಕ್ಷಣೆ ಮಾಡಲಿಕ್ಕೆ ಮುಂದಾಗಿದ್ದಂಥವರು ಕೂಡ ವಿಪತ್ತಿಗೆ ಸಿಲುಕ್ತಾ ಇರ್ತಕ್ಕಂಥ ಸಂದರ್ಭಗಳು. NDRF, K9 dog ಸ್ಕ್ವಾಡ್ಗಳು, ಆರ್ಮಿ K9 dog ಸ್ಕ್ವಾಡ್ಗಳು, ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್, ಪೊಲೀಸ್ ಟೀಮ್ಗಳು, ಅಗ್ನಿಶಾಮಕ ದಳಗಳು, ಅರಣ್ಯ ಇಲಾಖೆ, ತಮಿಳುನಾಡು ರಾಜ್ಯದ ಫೈರ್ ಆ್ಯಂಡ್ ರೆಸ್ಕ್ಯೂ ಟೀಮ್, ವೈದ್ಯಕೀಯ ತಂಡಗಳು, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರಗಳು ಎಲ್ಲವೂ ಕೂಡ ಕೋಸ್ಟಲ್ ಗಾರ್ಡಿಂದ ಹಿಡಿದು ನೌಕಾಪಡೆಯಿಂದ ಹಿಡಿದು 12 ವಿಭಾಗಗಳ 1200 64 ಮಂದಿ 6 ಪ್ರದೇಶಗಳಲ್ಲಿ ನಿರಂತರವಾಗಿ ಹುಡುಕಾಟ ನಡೆಸ್ತಾ ಇದೆ. ಇವರೆಲ್ಲರೂ ಕೂಡ ಸರದಿಯಲ್ಲಿ ನಿಂತು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಸ್ವಯಂ ಸೇವಕರು ಕೂಡ 14ಕ್ಕೂ ಹೆಚ್ಚು ಜನರು ಈಗ ಮಿಸ್ ಆಗಿರೋದಿದೆಯಲ್ಲ, ಅದು ಕೂಡ ಈಗ ಮತ್ತೊಮ್ಮೆ ಶಾಕನ್ನು ನೀಡ್ತಾ ಇದೆ. ಇದೆಲ್ಲದರ ಜೊತೆಗೆ ಅವ್ರ ಹುಡುಕಾಟ ಒಂದು ಕಡೆ ಇದೇ ವೈರ್ಲೆಸ್ ಫೋನ್ ಮುಖಾಂತರ ಸಂಪರ್ಕಕ್ಕೆ ಸಿಕ್ಕಿದ್ರಂತೆ. ಅದಾದ ನಂತರ ಮತ್ತೀಗ ಅವರು ಸಂಪರ್ಕಕ್ಕೆ ಸಿಗದೇ ಇರೋ ಹಂತವನ್ನು ತಲುಪಿರೋದು. ಅವರು ಹುಡುಕಾಟವೂ ಕೂಡ ತ್ವರಿತಗತಿಯಲ್ಲಿ ನಡೀತಾ ಇದೆ. ಜೀವನ್ ಮರಣದ ಬಗ್ಗೆ ಅವರು ಕೂಡ ಹೋರಾಡ್ತಾ ಇದ್ದಾರೆ. ಎಲ್ಲಿ ಸಿಗಾಕೊಂಡಿದ್ದಾರೋ, ಯಾವ ಕಾಡಿನಲ್ಲಿದ್ದಾರೋ ಅವರು ಕೂಡ ಹುಷಾರಾಗಿ ವಾಪಸ್ ಬರಲಿ ಅಂತ ನಾವೆಲ್ಲರೂ ಕೂಡ ಹಾರೈಸೋಣ. ಒಂದು ಕಡೆ wayanad ನ ಈ ದುರಂತ ಇಡೀ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿರೋದು. ಆದರೆ ಒಂದು ಘಟನೆ, ಅನೇಕ ಕಾರಣಗಳು ಕೂಡ ಈ ಘಟನೆಗೆ ವೈಜ್ಞಾನಿಕ ಕಾರಣಗಳನ್ನು ನೀಡ್ಬೋದು. ಇನ್ನೊಂದು ಕಡೆ ಈ ದೇವರ ಕಾರಣಗಳನ್ನು ನೀಡಿದ್ವಿ. ಯಾಕೆಂದರೆ ಅದೇ ಜಾಗದಲ್ಲಿದ್ದಂಥ ಒಂದು ದೇವಾಲಯ, ಮುಂಚೆ ಮಾರಿಯಮ್ಮನ ದೇವಸ್ಥಾನವಿತ್ತು, ಅದಾದ ನಂತರ ಶಿವನ ದೇವಸ್ಥಾನವನ್ನು ಕಟ್ಟಲಾಯಿತು. ಆ ಶಾಪವೇ ಈಗ ಆಯಿತು ಅನ್ನೋ ಒಂದಿಷ್ಟು ಮಾತುಕತೆಗಳು ಕೂಡ ಕೇಳಿಬಂದವು. ಎಲ್ಲ ಕಡೆಯೂ ಕೂಡ ನಮಗೆ ಪ್ರಕೃತಿಯ ಅನುಗ್ರಹದ ಜೊತೆಗೆ ದೇವರ ಅನುಗ್ರಹವೂ ಇರಬೇಕಾಗತ್ತೆ. ಕೆಲವೊಬ್ಬರು ನಾಸ್ತಿಕರಿದ್ದಾರೆ, ಆಸ್ತಿಕರಿದ್ದಾರೆ, ಅದನ್ನು ಬದಿಗಿಡೋಣ. ಆದರೆ ಇನ್ನೊಂದು ವಿಷಯ, ಇದೇ 4 ವರ್ಷಗಳ ಹಿಂದೆ ಆಹಾರವನ್ನು ಅರಸಿ ನಾಡಿಗೆ ಬಂದಿದ್ದಂಥ ಗರ್ಭಿಣಿ ಆನೆ ನಿಮಗೆಲ್ರಿಗೂ ನೆನಪಿರಬಹುದು. ಇದೇ ಕೇರಳದಲ್ಲಿ ನಡೆದ ಘಟನೆ ಅದು. ಆನೆಗೆ ಸಿಡಿಮದ್ದು ಮಿಶ್ರಿತ ಅನಾನಸ್ ಹಣ್ಣನ್ನು ನೀಡಲಾಗಿತ್ತು. ಅದು ಯಾವಾಗ ತಿನ್ನಬೇಕಾದ್ರೆ ಸ್ಫೋಟಗೊಂಡು ತೀವ್ರ ನೋವಿನಿಂದ ಆನೆ ಮೃತಪಟ್ಟಿತ್ತು. ಇದೀಗ ಈ ವಿಕೋಪಕ್ಕೆ, ಪ್ರಕೃತಿಯ ವಿಕೋಪಕ್ಕೆ ಅವತ್ತು ನಡೆದ ಘಟನೆಯೇ ಕಾರಣ. ಉದ್ದೇಶಪೂರ್ವಕವಾಗಿ ಅವತ್ತು ಅನಾನಸ್ ಹಣ್ಣನ್ನು, ಅದು ಕೂಡ ಸಿಡಿಮದ್ದು ಮಿಶ್ರಿತ ಅನಾನಸ್ ಹಣ್ಣನ್ನು ತಿನ್ನಿಸಿದ್ರು, ಅದು ಮೃತಪಟ್ಟಿತ್ತು. ಅದರ ಶಾಪ ಇದಾ 4 ವರ್ಷಗಳ ನಂತರ ನಡೆದಿದೆ ಅಂತ. ಸುಮಾರು 4 ವರ್ಷಗಳ ಹಿಂದೆ ಘಟನೆಯನ್ನು ನಾನು ರಿವೀಲ್ ಮಾಡಿ ಬರ್ತೀನಿ. ಮಲಪ್ಪುರಂ ಗ್ರಾಮದ ಜನರು ಅತ್ಯಂತ ಕ್ರೂರವಾಗಿ ವರ್ತಿಸಿದಂಥ ಘಟನೆ ಅದು. ಹೆಣ್ಣಾನೆ ನದಿ ಪಾತ್ರದಲ್ಲೇ ನದಿಯ ಸಮೀಪ ಆಹಾರವನ್ನು ಅರಸಿ ಗ್ರಾಮಕ್ಕೆ ಬಂದಿತ್ತು. ಯಾರಿಗೂ ಏನೂ ಮಾಡದೆ, ತುಂಬ ಪುಂಡಾನಿಯೂ ಅಲ್ಲ, ತುಂಬ ಡೀಸೆಂಟಾಗಿ ಹೋಗ್ತಾ ಇದ್ದಂಥ ಆನೆ. ಅಲ್ಲಿನ ಸ್ಥಳೀಯರು ಅನಾನಸ್ ಹಣ್ಣನ್ನು ಕೊಟ್ಟುಬಿಟ್ಟಿದ್ರು. ಅದು ಅನಾನಸ್ ಹಣ್ಣಲ್ಲಿ ಸ್ಫೋಟಕಗಳನ್ನು ಇರಿಸಿದ್ರು. ಜೊತೆಗೆ ಏನೂ ಗೊತ್ತಿಲ್ಲದಿರೋ ಅಮಾಯಕ ಪ್ರಾಣಿ ಅದು, ಮೂಕ ಪ್ರಾಣಿ, ಏನೂ ಗೊತ್ತಾಗಲಿಲ್ಲ, ಮೂಕ ಜೀವಿ. ಆ ದುಷ್ಟ ಜನರನ್ನ ನಂಬಿ ಆ ಅನಾನಸ್ ಹಣ್ಣನ್ನು ತೆಗೆದುಕೊಂಡು ಬಾಯಿಗೆ ಹಾಕ್ಕೊಂಡ್ಬಿಟ್ಟಿತ್ತು. ಅದಾದ ನಂತರ ಒಳಗಿದ್ದಂಥ ಆ ಸಿಡಿಮದ್ದು ಸ್ಫೋಟಗೊಳ್ತಾ ಇದ್ದಂತೆ ತೀವ್ರತರವಾದಂಥ ನೋವಿನಿಂದ ಆ ಸ್ಫೋಟಗೊಂಡಿದ್ರ ಆ ತೀವ್ರತರವಾಗಿ ಆ ಬಾಯಲ್ಲಿ ರಕ್ತ ಎಲ್ಲ ಸುರಿತಾ ಇತ್ತು. ಆ ಥರದ ಒಂದು ಘಟನೆಗೆ ಸಾಕ್ಷಿಯಾಗಿದ್ದು kerala ನಾಡು, ಇದೇ ದೇವರ ನಾಡು. ನೋವಿನಲ್ಲಿ ಆ ಮೋಸ ಮಾಡಿದ ಕಿಡಿಗೇಡಿಗಳಿಗೂ ಕೂಡ ಏನೂ ಮಾಡಲಿಲ್ಲ. ಒದ್ದಾಡ್ತಾ ಬಾಯಿಯಲ್ಲಿ ರಕ್ತ ಬರುತ್ತಲೇ ನೋವಿನಿಂದ ಊರನ್ನೇ ಬಿಟ್ಟು ಹೋಗ್ಬಿಟ್ಟಿತ್ತು. ಅದಾದ ನಂತರ ಒಂದು ಕಡೆ ಹಸಿವು, ಒಂದು ಕಡೆ ತೀವ್ರತರವಾಗಿ ಹೊಟ್ಟೆಯಲ್ಲಿ ಬೆಂಕಿ ಉರಿತಾ ಇದೆ. ಆ ನೋವನ್ನು ತಾಳಕ್ಕಾಗದೆ ಆ ಮೂಕ ಪ್ರಾಣಿ ನದಿಯ ಒಳಗಡೆ ಇಳಿದು ಅಲ್ಲೇ ನೋವಿನಿಂದ ತಮ್ಮ ಪ್ರಾಣವನ್ನು ಚೆಲ್ಲಿಬಿಟ್ಟಿತ್ತು, ಸಾವನ್ನಪ್ಪಿತ್ತು. ವೆಲ್ಲಿಯರ್ ನದಿಯಲ್ಲೇ ಆನೆ ಉಳಿದುಕೊಂಡಿದ್ದು. ಅದಾದ ನಂತರ ಆನೆ ಸ್ಫೋಟಕಗಳನ್ನು ತಿಂದಿರೋ ವಿಷಯ ಅರಣ್ಯ ಇಲಾಖೆಗೆ ಗೊತ್ತಾಗಿ ತಕ್ಷಣ ಅದಾದ ನಂತರ ಒಂದಿಷ್ಟು ಸಿಬ್ಬಂದಿಗಳು ಕೂಡ ಅಲ್ಲಿಗೆ ಧಾವಿಸಿ ಅದರಿಂದ ಹೊರ ತೆಗಿಲಿಕ್ಕೂ ಕೂಡ ಯತ್ನ ಮಾಡಿದ್ರು. ಆದರೆ ಆ ಗಾಯದ ನೋವನ್ನು ಸಹಿಸಲಾಗದೆ ಆನೆ ಅಲ್ಲೇ ಪ್ರಾಣವನ್ನು ಚೆಲ್ಲಿಬಿಟ್ಟಿತ್ತು. ಅದೆಲ್ಲ ಗೊತ್ತಿರೋ ವಿಷಯ. 2020 ಮೇ 27ರಂದು ನಡೆದಿದ್ದ ಘಟನೆ ಇದು. ಸಂಜೆ 4 ಗಂಟೆಗೆ ಆನೆ ಮೃತಪಟ್ಟಿದ್ದು. ಅದಾದ ನಂತರ 4 ವರ್ಷಗಳ ನಂತರ ಇದೀಗ ಈ ದುರಂತ ಸಂಭವಿಸಿದೆ. ಇದನ್ನು ಆನೆಯ ಮೃತಪಟ್ಟ ವಿಷಯಕ್ಕೆ ಅದರ ಶಾಪ, ಅದರ ಪಾಪವೇ ಈ ರೀತಿಯಾದಂಥ ದುರಂತ ನಡೀತಾ ಇದೆ ಅನ್ನೋ ಮಾತುಗಳು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. Kerala, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣ ಸೇರಿದಂತೆ ಕೆಲ ರಾಜ್ಯದವರು ಎಲ್ಲರೂ ಕೂಡ ಈ ಹೆಣ್ಣಾನೆಯ ಶಾಪವೇ ಈ ಥರದ ದೊಡ್ಡ ದುರಂತಕ್ಕೆ ಕಾರಣ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಈ ಆನೆ ಎಲ್ಲಿ ಬಲಿಯಾಗಿತ್ತಲ್ಲ ಅದೇ ಊರಿನಲ್ಲಿ ಪ್ರವಾಹ ಕೂಡ ಬಂದಿತ್ತು. ಅಲ್ಲಿದ್ದವರೆಲ್ಲ ಕೂಡ ಸತ್ತು ಹೋಗಿದ್ದರು. ಈ ವಿನಾಶಕ್ಕೆ ಕಾರಣ ಆ ಊರಿನವರು, ಅದು ಕೂಡ ಆನೆಯನ್ನು ಕೊಂದಿದ್ದೇ ಇದಕ್ಕೆಲ್ಲ ಕಾರಣ ಅಂತ ಎನ್ನಲಾಗಿತ್ತು. ಆದರೆ ಕೆಲವೊಬ್ಬರು ನೆಟ್ಟಿಗರು ಇದನ್ನು ರಿಜೆಕ್ಟ್ ಮಾಡ್ತಾ ಇದ್ದಾರೆ, ತಿರಸ್ಕರಿಸ್ತಾ ಇದ್ದಾರೆ. ಕಾರಣ, ಆನೆ ಸಾವನ್ನು ಅಪ್ಪಿದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ ಮಲ್ಲಪುರಂನಲ್ಲಿ. ಆದರೆ ಈ ಘಟನೆ ನಡೆದಿರೋದು, ಈ ಜಲಪ್ರಳಯ ನಡೆದಿರೋದು ವಯನಾಡಿನಲ್ಲಿ. ಹಾಗಾಗಿ ಮಲ್ಲಪ್ಪುರಂಗೂ ವಯನಾಡಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕೆಲವೊಬ್ಬರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದರೆ, ಇನ್ನೊಂದು ಕಡೆ ಇದೇ ದುರಂತಕ್ಕೆ ಈ ಎಲ್ಲದಕ್ಕೂ ಕೂಡ ಕಾರಣ ಇದೇ ಆನೆಯ ಒಂದು ದುರ್ಘಟನೆ ಅಂತ ಕೂಡ ಕೆಲವೊಬ್ಬರು ತಳುಕು ಕೂಡ ಹಾಕ್ತಾ ಇದ್ದಾರೆ. ಏನೇ ಇರಲಿ, ಇದರ ಜೊತೆಗೆ ಮೊನ್ನೆ ಅಷ್ಟೇ ಸುಜಾತ ಅನ್ನೋ ಅಜ್ಜಿಯನ್ನು ಆನೆ ನಿಂತು ಕಾಪಾಡಿದಂಥ ದೃಶ್ಯಗಳು ಕೂಡ ಗಮನಿಸಿದ್ದೀವಿ. ಮನುಷ್ಯನಿಗೂ ಪ್ರಕೃತಿಗೂ ಬಹಳಷ್ಟು ನಂಟು, ಪ್ರಾಣಿ ಪಕ್ಷಿ ಎಲ್ಲರಿಗೂ ಕೂಡ ಪ್ರಕೃತಿಗೆ ಮನುಷ್ಯನಿಗೆ ಆಳವಾದಂಥ ನಂಟಿದೆ. ನಾವು ಅದರ ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಮ್ಯೂಚುವಲ್ ಆಗಿ ಹೊಂದಾಣಿಕೆಯೊಂದಿಗೆ ಸಹಬಾಳ್ವೆಯೊಂದಿಗೆ ವರ್ತಿಸಿದಾಗ ಮಾತ್ರ ಸಮತೋಲನವನ್ನು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ. ಅದೇ ರೀತಿಯಾಗಿ ಯಾವುದೋ ಪೂರ್ವಾಗ್ರಹ ಪೀಡಿತರಾಗಿ ಇದನ್ನು ನಂಬೋದು ಕೂಡ ಅಷ್ಟು ಅಸಮಂಜಸ ಅಂತ ನನಗನ್ಸುತ್ತೆ. ಅದೇನೇ ಇರಲಿ, ಕೆಲವೊಂದು ಕಡೆ ಈ ಪಾಪ ಪುಣ್ಯಗಳು ಫಲಾಫಲಗಳು ಇದೇ ಜನ್ಮದಲ್ಲಿ ನಾವೆಲ್ಲರೂ ಕೂಡ ಅನುಭವಿಸ್ಬೇಕಾಗತ್ತೆ. ಯಾವುದನ್ನು ಕೂಡ ನೆಗ್ಲೆಕ್ಟು ಕೂಡ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದನ್ನು ಕೂಡ ನಾವು ಒಪ್ಪಿಕೊಳ್ಬೇಕಾಗತ್ತೆ. ನಾಪತ್ತೆಯಾಗಿರ್ತಕ್ಕಂಥ ಸ್ವಯಂ ಸೇವಕರು ಕೂಡ ಬೇಗ ಪತ್ತೆಯಾಗಲಿ ಅಂತ ಕೊನೆಯದಾಗಿ ಅವ್ರಿಗೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.